ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ನಿಷೇಧ ವಿರುದ್ಧದ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಪಾರಂಪರಿಕ ಕ್ರೀಡೆಗೆ ಅನುಮತಿ ನೀಡಲೇಬೇಕು ಅಂತ ಆಗ್ರಹಿಸಿ ಚೆನ್ನೈನ ಮರೀನಾ ಬೀಚ್ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಧರಣಿ ಮುಂದುವರೆಸಿದ್ದು 3ನೇ ದಿನಕ್ಕೆ ಧರಣಿ ಕಾಲಿಟ್ಟಿದೆ. ನಿನ್ನೆ ದಿನವಿಡೀ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ರಾತ್ರಿ ಕೂಡ ಧರಣಿಯನ್ನ ಮುಂದುವರೆಸಿದ್ರು. ರಾತ್ರಿ 11 ಗಂಟೆ ಸುಮಾರಿಗೆ ಪ್ರತಿಭಟನೆ ತೀವ್ರಗೊಂಡ ಹಿನ್ನೆಲೆಯಲ್ಲಿ ಪೊಲೀಸರು ವಿದ್ಯಾರ್ಥಿಗಳ ಮೇಲೆ ಮತ್ತೆ ಲಾಠಿ ಚಾರ್ಜ್ ಮಾಡಿದ್ರು. ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ಬೀದಿಗಿಳಿದಿರುವ ಹಿನ್ನೆಲೆಯಲ್ಲಿ ಇವತ್ತು ತಮಿಳುನಾಡಿನ ಎಲ್ಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಚೆನ್ನೈನಲ್ಲಿನ ಒಟ್ಟು 31 ಶಿಕ್ಷಣ ಸಂಸ್ಥೆಗಳಿಗೆ ರಜೆ ನೀಡಲಾಗಿದ್ದು, ಸರ್ಕಾರಿ ನೌಕರರು ಪ್ರತಿಭಟನೆಗೆ ಬೆಂಬಲ ಸೂಚಿಸಿದ್ದಾರೆ. ಜಲ್ಲಿಕಟ್ಟು ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದಿರೋದ್ರಿಂದ ಪ್ರಧಾನಿ ಮೋದಿ ಭೇಟಿಯಾಗೋಕೆ ಸಿಎಂ ಪನ್ನೀರ್ ಸೆಲ್ವಂ ರಾತ್ರೋರಾತ್ರಿ ದೆಹಲಿಗೆ ತೆರಳಿದ್ದಾರೆ. ಜಲ್ಲಿಕಟ್ಟುಗೆ ಅನುಮತಿ ನೀಡಿ ಸುಗ್ರೀವಾಜ್ಞೆ ಜಾರಿಗೆ ಮನವಿ ಮಾಡಲಿದ್ದಾರೆ. ಇದಕ್ಕೂ ಮುನ್ನ ನಿನ್ನೆ 17 ವಿದ್ಯಾರ್ಥಿ ಪ್ರತಿನಿಧಿಗಳ ಜೊತೆ ಪನ್ನೀರ್ ಸೆಲ್ವಂ ಸಭೆ ನಡೆಸಿದ್ರು. ಪ್ರತಿಭಟನೆ ವಾಪಸ್ ಪಡೀರಿ ಅಂತ ಮನವಿಯನ್ನ ಕೂಡ ಮಾಡಿಕೊಂಡ್ರು. ಆದ್ರೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಿಲ್ಲಿಸಲು ಒಪ್ಪಲಿಲ್ಲ, ಸಾಧ್ಯವಿಲ್ಲ ಅಂತ ಹೇಳಿದ್ರು. ಇವತ್ತು ಪ್ರಧಾನಿಯನ್ನ ಸಿಎಂ ಪನ್ನೀರ್ ಸೆಲ್ವಂ ಭೇಟಿಯಾಗಲಿದ್ದು, ಮೋದಿ ಅವರು ಸಮಸ್ಯೆ ಬಗೆಹರಿಸ್ತಾರ ಕಾದು ನೋಡಬೇಕು. ಇನ್ನು ಈ ಬಗ್ಗೆ ಚೆನ್ನೈನ ಮರೀನಾ ಬೀಚ್ನಿಂದ ನಮ್ಮ ಪ್ರತಿನಿಧಿ ರಮೇಶ್ ನೀಡಿರೋ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಜಲ್ಲಿಕಟ್ಟುಗಾಗಿನ ಹೋರಾಟದ ಕಣದಲ್ಲಿ ನಾವೀಗ ಇದ್ದೀವಿ. ಚೆನ್ನೈನ ಮರೀನಾ ಬೀಚ್ನಲ್ಲಿ ಎಷ್ಟೊಂದು ಮಂದಿ ವಿದ್ಯಾರ್ಥಿಗಳು ಸೇರಿದ್ದಾರೆ ಅನ್ನೋದನ್ನ ನೀವು ನೋಡಿ. ಸಾವಿರಾರು ಸಂಖ್ಯೆಯ ಜನ ಹಗಲು ರಾತ್ರಿ ಎಣದೆ ಕಾಯ್ತಾ ಕುಳಿತಿರ್ತಕ್ಕಂಥದ್ದು. ಜಲ್ಲಿಕಟ್ಟು ಸಂಬಂಧಪಟ್ಟಂತೆ ಇವತ್ತು ಪ್ರಧಾನಿಯವರನ್ನ ಏನು ಮುಖ್ಯಮಂತ್ರಿ ಪನ್ನೀರ್ ಸೆಲ್ವಂ ಭೇಟಿ ಮಾಡ್ತಿದ್ದಾರೆ. ಅವರು ಯಾವ ನಿರ್ಧಾರವನ್ನ ಅಲ್ಲಿಂದ ತಗೊಂಡ್ಬರ್ತಾರೆ, ಪ್ರಧಾನಿಯವರು ಯಾವ ರೀತಿಯ ಪ್ರತಿಕ್ರಿಯೆಯನ್ನ ನೀಡ್ತಾರೆ, ಕೇಂದ್ರ ಸರ್ಕಾರದ ನಿಲುವನ್ನ ಏನು ಅನ್ನೋದನ್ನ ತಿಳಿಸ್ತಾರೆ. ಅದರ ಆಧಾರದ ಮೇಲೆ ಜಲ್ಲಿಕಟ್ಟಿನ ಹೋರಾಟ ಮುಂದುವರಿಯುತ್ತೆ ಅಂತೇಳಿ ವಿದ್ಯಾರ್ಥಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಏನು 3 ದಿವಸದಿಂದ ನಡೆಸ್ತಾ ಇದ್ದಾರೆ ಈ ಹೋರಾಟ. ಇನ್ನೂ ಕೂಡ ಈ ಹುಡುಗರಲ್ಲಿ, ಈ ವಿದ್ಯಾರ್ಥಿಗಳಲ್ಲಿ ಇನ್ನೂ ಕೂಡ ದಣಿವು ಕಂಡು ಬಂದಿಲ್ಲ. ಎಲ್ಲರನ್ನೂ ಕೂಡ ಹಗಲು ರಾತ್ರಿ ಎಣದಲ್ಲಿ ಕುಳಿತಿರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆ ಏನು 1,500-2,000 ಜನ ಇದ್ರು, ಈಗ ಸುಮಾರು 6,000 ಜನ ಇಲ್ಲಿ ಸೇರಿದ್ದಾರೆ. ಇನ್ನೂ ಕೂಡ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆಗಳಿಂದ ಮರೀನಾ ಬೀಚ್ ಕಡೆಗೆ ಬರ್ತಾ ಇರ್ತಕ್ಕಂಥದ್ದು ನೀವು ನೋಡ್ಬೋದು. ಸಾವಿರಾರು ಸಂಖ್ಯೆ ಜನ ಏನು ಇಲ್ಲಿ ಮುಂದೆ ಕುಳಿತಿರ್ತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ರಾತ್ರಿಯಿಂದ ಇಲ್ಲೇ ಕುಳಿತಿರ್ತಕ್ಕಂಥವ್ರು ಇನ್ನೂ ಕೂಡ ಬೆಳಗ್ಗೆ ಬಂದು ಜನ ಸೇರ್ತಾ ಇದ್ದಾರೆ. ಈ ಸಾವಿರಾರು ಸಂಖ್ಯೆ ಜನ ಸೇರ್ತಾ ಇರ್ತಕ್ಕಂಥದ್ದು. ಏನು ಇವತ್ತು ಶಾಲಾ ಕಾಲೇಜುಗಳಿಗೆ ಚೆನ್ನೈನಲ್ಲಿ ರಜೆ ಘೋಷಣೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮರೀನಾ ತುಂಬಾ ಬರೇ ವಿದ್ಯಾರ್ಥಿಗಳೇ ಸೇರ್ತಾರೆ ಅನ್ನುವಂತ ಹೇಳಲಾಗ್ತಾ ಇದೆ. ಸುಮಾರು 3ರಿಂದ 4 ಲಕ್ಷ ಜನ ವಿದ್ಯಾರ್ಥಿಗಳು ಚೆನ್ನೈನ ಮರೀನಾದಲ್ಲಿ ಇವತ್ತು ಪ್ರತಿಭಟನೆಗೆ ಸೇರ್ತಾರೆ. ಈ ಎಲ್ಲರ ಒಂದೇ ಒಂದು ಬೇಡಿಕೆ, ಜಲ್ಲಿಕಟ್ಟಿಗೆ ಅನುಮತಿ ನೀಡಬೇಕು, ತಕ್ಷಣದಲ್ಲಿ ಜಲ್ಲಿಕಟ್ಟು ಆರಂಭಿಸಬೇಕು. ಏನು ತಮಿಳುನಾಡಿನ ಒಂದು ಪಾರಂಪರ್ಯವಾದ ವೀರ ಕಲೆ ಅಂತ ಹೇಳ್ತಾರೆ. ಒಂದು ವೀರ ಸಾಹಸ ಕ್ರೀಡೆ ಇದೆ. ಈ ಸಾಹಸ ಕ್ರೀಡೆಗೆ ಅನುಮತಿ ನೀಡಬೇಕು, ತಕ್ಷಣದಲ್ಲಿ ಸಾಹಸ ಕ್ರೀಡೆ ಜಾರಿಯಾಗಬೇಕು, ಇದನ್ನು ನಾವೆಲ್ಲರೂ ನೋಡಬೇಕು ಅನ್ನುವಂಥದ್ದು ಈ ವಿದ್ಯಾರ್ಥಿಗಳ ಒಂದು ಆಗ್ರಹ ಆಗಿರ್ತಕ್ಕಂಥದ್ದು. ಏನು ವಿದೇಶಗಳ ಒತ್ತಡಕ್ಕೆ ಮಣಿದು ಜಲ್ಲಿಕಟ್ಟಿಗೆ ನಿಷೇಧ ಹೇರಿದ್ದಾರೆ. ಈ ನಿಷೇಧ ತಕ್ಷಣ ತೆರವು ಮಾಡಬೇಕು, ಇದಕ್ಕೆ ಸರ್ಕಾರ ಮುಂದಾಗಬೇಕು ಅನ್ನೋದು ಎಲ್ಲರ ಬೇಡಿಕೆ. ಇದೊಂದೇ ಬೇಡಿಕೆ, ಬೇರೆ ಏನು ನಮಗೆ ಬೇಡಿಕೆ ಇಲ್ಲ. ತಕ್ಷಣದಲ್ಲಿ ಕೇಂದ್ರ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಬೇಕು, ಜಲ್ಲಿಕಟ್ಟಿಗೆ ಅನುಮತಿ ನೀಡಬೇಕು ಅನ್ನೋದು ಈ ಎಲ್ಲರ ಬೇಡಿಕೆ ಆಗಿದೆ. ಕ್ಯಾಮ್ರಾಮನ್ ಲಕ್ಷ್ಮಣ್ ಜೊತೆ ರಮೇಶ್ ಪಿ ಕಂಠೀರವ, TV9.